ರೈತ ಉತ್ಪಾದಕದ ಕಂಪನಿಯ ಸವಲತ್ತುಗಳನ್ನು ಎಲ್ಲ ರೈತರಿಗೆ ಸಿಗುವಂತಾಗಬೇಕು. ರೈತ ಉತ್ಪಾದಕ ಕಂಪನಿಯಿಂದ ಸಿಗುವ ಸವಲತ್ತುಗಳ ಬಗ್ಗೆ ಹೆಚ್ಚಿನ ರೈತರಿಗೆ ತಿಳಿಪಡಿಸಬೇಕು. ಆಗ ಮಾತ್ರ ರೈತ ಉತ್ಪಾದಕ ಕಂಪನಿಗಳ ಸವಲತ್ತುಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ರೈತರಿಗೆ ಸಿಗಲಿದೆ ಎಂದು ನಬಾರ್ಡ್ನ ಅಧಿಕಾರಿಯು ಸಾಯಿ ಗಣೇಶ್ ಅವರು ತಿಳಿಸಿದ್ದಾರೆ. ತಾಲೂಕಿನ ಜಗಂಕೋಟೆ ಕ್ರಾಸ್ನಲ್ಲಿ ಜಂ ಜಗಂಕೋಟೆಯ ರೇಷ್ಮೆ ಬೆಳೆಗಾರರಿಗೆ ರೈತ ಉತ್ಪಾದಕರ ಕಂಪನಿಗೆ ಕಚೇರಿಗೆ ಭೇಟಿ ನೀಡಿ ಕಂಪನಿಯ ಕಾರ್ಯಚಟುವಟಿಕೆಯ ಬಗ್ಗೆ ಅವರು ಚರ್ಚಿಸಿದ್ದಾರೆ. ಈ ಭಾಗದಲ್ಲಿ ರೇಷ್ಮೆ ಬೆಳೆಗಾರರು ಹೆಚ್ಚಿನ ಸಂಖ್ಯೆಯಲ್ಲಿದ್ದು, ಜೊತೆಗೆ ಹೂ, ಹಣ್ಣು, ತರಕಾರಿ ಕೂಡ ಬೆಳೆಯುವ ರೈತರು ಅಧಿಕ ಸಂಖ್ಯೆಯಲ್ಲಿದ್ದಾರೆ. ಹಾಗೆ ರೈತರಿಗೆ ಅಗತ್ಯವಾಗಿ ಪೂರಕವಾಗಿರುವ ಪರಿಕರಗಳು, ರಾಸಾಯನಿಕ ಗೊಬ್ಬರ, ಇನ್ನಿತರ ವಸ್ತುಗಳ ಸುಲಭ ಮತ್ತು ಕಡಿಮೆ ಬೆಲೆಗೆ ಸಿಗುವಂತಾಗಿ ಎಂದಿದ್ದಾರೆ. ರಾಜ್ಯ ಮಾತ್ರವಲ್ಲದೆ ದೇಶದ ಎಲ್ಲೆಡೆ ರೈತರಿಗೆ ಉತ್ಪಾದಕ ಕಂಪನಿಗಳ ಆರಂಭಗೊಂಡ ನಂತರ ರೈತರಿಗೆ ಸಾಕಷ್ಟು ರೀತಿಯಲ್ಲಿ ನೆರವಾಗುತ್ತಿದೆ. ಕಡಿಮೆ ಬೆಲೆಯ ಕೃಷಿ ಪರಿಕರಗಳು ಹಾಗೆ ರಸಗೊಬ್ಬರ ಸಿಗುವ ಸಲಹೆ ಸೂಚನೆಗಳು, ತರಬೇತಿ ಮೂಲಕ ರೈತರಿಗೆ ಹೆಚ್ಚಿನ ನೆರವು ಸಿಗುವಂತೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಹಾಗೆ ಮಂಡ್ಯದ ವಿಕಸಿತ ಸಂಸ್ಥೆ ಮುಖ್ಯಾಧಿಕಾರಿ ಕೆಂಪಯ್ಯ ಮತ್ತು ಜ್ಯೋತಿ ಲವಕುಮಾರ್ ಹಾಗೆ ಜಗಂಕೋಟೆಯ ರೈತ ಉತ್ಪಾದಕ ಕಂಪನಿಯ ಕುಮಾರ್ ಜಯರಾಮ್ ಹಾಗೆ ಇನ್ನಿತರರು ಹಾಜರಾಗಿದ್ದರು. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.